ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳನ್ನು ಸ್ವಲ್ಪ ನೋಡಿಕೊಂಡು ಸೇವನೆ ಮಾಡಬೇಕು. ಅದರಲ್ಲೂ ಅಡುಗೆ ಎಣ್ಣೆ, ಈ ಅಡುಗೆ ಎಣ್ಣೆ ಬಹಳ ಬಹಳ ಇಂಪಾರ್ಟೆಂಟ್. ಆ ಬ್ರ್ಯಾಂಡೆಡ್ಡು ಈ ಬ್ರ್ಯಾಂಡೆಡ್ ಅಂತ ಹೋದರೆ ಅದರಲ್ಲಿ ನಾನಾ ರೀತಿಯ ಕಷ್ಟಗಳಿದೆ. ಕಾರಣ ಅದು ವೈಟ್ ಆಯಿಲನ್ನು ಮಿಕ್ಸ್ ಮಾಡ್ತಾರೆ ಅದಕ್ಕೆ. ಉದಾಹರಣೆಗೆ ಒಂದು ಕೆ ಜಿ ಕಡಲೆ ಬೀಜ ನೂರ ಹತ್ತರಿಂದ ನೂರ ಇಪ್ಪತ್ತು ರೂಪಾಯಿ, ಮೂರು ಕೆ ಜಿ ಬೇಕಾಗುತ್ತೆ ಒಂದು ಲೀಟರ್ಗೆ, ಒಂದರಿಂದ ಒಂದು ಕೆ ಜಿಗೆ. ಇಂತಹ ಸಿಚುವೇಷನಲ್ಲಿ ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಕಡಲೆಕಾಯಿ ಎಣ್ಣೆ ನೂರ ಅರವತ್ತು ರೂಪಾಯಿ, ರಿಫೈಂಡ್ ಆಯಿಲು ನೂರ ಎಪ್ಪತ್ತೈದು ರೂಪಾಯಿ ಅಂತ. ಯಾವ ಥರ ಕೊಡೋಕ್ಕಾಗುತ್ತೆ? ಅವರು ಈ ವೈಟ್ ಆಯಿಲನ್ನು ಮಿಕ್ಸ್ ಮಾಡ್ಕೊತಾರೆ. ರಿಫೈಂಡ್ ಆಯಿಲ್ ಅಂತೂ hundred percent white oil, refined oil. ಅದೇ ಈಗಿನ ಕಾಲದಲ್ಲಿ ಎಲ್ಲಿ ನೋಡಿದ್ರು ಹೃದಯ ನೋವು, ಹೃದಯ ಫೈಲ್ಯೂರು, ಹೃದಯ ಇದು ಅಂದರೆ ಇದೇ ಕಾರಣ. ಗಾಣದಲ್ಲಿ ಹೋಗಿ ನಾವೇನೇ ಅಲ್ಲಿ ಆಡಿಸುವಾಗ ನೋಡಿಬಿಟ್ಟು ಅದನ್ನು ಪರ್ಚೇಸ್ ಮಾಡಬೇಕೆ ಹೊರತು ನಾವು ಈ ಎಣ್ಣೆಗಳೆಲ್ಲ ಬ್ರ್ಯಾಂಡೆಡ್ ಎಲ್ಲ ತಿಂದರೆ ಬಂದರೆ ಚಿಕ್ಕ ಚಿಕ್ಕ ಮಕ್ಕಳು, ಚಿಕ್ಕ ಚಿಕ್ಕ ಯುವಕರು ಪ್ರತಿಯೊಬ್ಬರು ಹೃದಯಘಾತ, ಹೃದಯಘಾತ, ಹೃದಯಘಾತ ಹಿಂಗಾಗ್ತಾಯಿದೆ. ಅತಿ ಹೆಚ್ಚು ನೀರು ಕುಡಿಬೇಕು. ಆ ನೀರು ಸಹ ಯಾವುದಾಗಿರಬೇಕು? ಎಲೆಕ್ಟ್ರಿಕಲ್ ಮುಖಾಂತರ ಶುದ್ಧೀಕರಣ ಮಾಡಿರಬಾರ್ದು, ಅಂಥ ನೀರನ್ನು ಕುಡಿಬೇಕು. ದಿನಕ್ಕೆ ಮೂರಿಂದ ನಾಲ್ಕು ಲೀಟ್ರ್ ನೀರು ಕುಡಿಬೇಕು, ಆಗ ಆರೋಗ್ಯ. ಮನೆಯಲ್ಲಿ ಅಡುಗೆಯನ್ನು ಮಾಡಿಸ್ಬೇಕು. ಹೋಟೆಲಲ್ಲಿ ಅಷ್ಟು ತಿನ್ನಬಾರ್ದು, because of fast food. ಹೋಟೆಲಲ್ಲಿ ಯಾರೂ ಇದು ಮಾಡಲ್ಲ, ಎಲ್ಲ ಕುಕ್ಕರ್ಗೆ ಹಾಕೋದು, ಹಾಕಿ ಈಚೆ ಹಾಕೋದು, ಕುಕ್ಕರ್ಗೆ ಬೇಯಿಸೋದು, ಈಚೆ ಹಾಕೋದು, ಕುಕ್ಕರಲ್ಲಿ ಬೇಯಿಸೋದು, ಈಚೆ ಹಾಕೋದು, ಈ ಥರ ಫಾಸ್ಟ್ ಫುಡ್ಡನ್ನು ಹಾಕ್ತಾರೆ. ಫಾಸ್ಟ್ ಫುಡ್ಡು ಭಾರೀ ಡೇಂಜರು. ಅದಲ್ಲದೇ ಟೇಸ್ಟ್ ಬರಲಿ, ನಮಗೆ ಜಾಸ್ತಿ ಜನ ಬರಲಿ ಅಂತ ಬೇಯಿಸುವ ಸಮಯದಲ್ಲಿ ಮಸಾಲೆಗೆ ಮೊಸರು ಹಾಕೋದು ಡೇಂಜರ್, ಹಾಲು ಹಾಕೋದು ಡೇಂಜರ್, ಅಜಿನೋಮೋಟ ಅಂದರೆ ಟೇಸ್ಟಿಂಗ್ ಪೌಡರ್, ಟೇಸ್ಟಿಂಗ್ ಪೌಡ್ರ್ ಹಾಕೋದು ಬಹಳ ಡೇಂಜರ್. ಇಂತಹ ಆಹಾರನ ಸೇವನೆ ಮಾಡಿ ನಾವು ನಮ್ಮ ಒಂದು ಆಯುಸ್ಸನ್ನು ಕಡಿಮೆ ಮಾಡ್ಕೊತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಆಯುಸ್ಸು ಕಡಿಮೆ ಮಾಡ್ಕೋಬಾರ್ದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ಲರೂ ಮಾಡಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.